ಬೆಂಗಳೂರು ನಗರ ಜಿಲ್ಲಾ ಕೃಷಿಕ ಸಮಾಜದ ನೂತನ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಬಿಕೆ ಮಂಜುನಾಥ ಗೌಡರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಆರ್ ರಘುರವರು, ಪ್ರಧಾನ ಕಾರ್ಯದರ್ಶಿ ಮಾನ್ಯ ಸಿ ದೇವರಾಜ್, ಖಜಾಂಚಿ ಸುರೇಶ್ ಕೆ ಮತ್ತು ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಮಾನ್ಯ ಬಿಕೆ ರವೀಂದ್ರನಾಥ್ ಗೌಡ, ಶ್ರೀ ರಾಮೇಗೌಡ, ಶ್ರೀ ಭಾಸ್ಕರ್ ಬಾಬು, ಶ್ರೀ ನಾರಾಯಣಗೌಡ, ಶ್ರೀ ವಿ ನಾಗರಾಜ್ ಹಾಗೂ ರಾಜ್ಯ ಪ್ರತಿನಿಧಿಯಾಗಿ ಶ್ರೀ ಕೆ ರವಿರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕೃಷಿಕ ಸಮಾಜದ ನೂತನ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಆರ್ ರವಿಕುಮಾರ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಶ್ರೀ ಎನ್ಆರ್ ಹೊನ್ನಸಿದ್ದಯ್ಯ, ಪ್ರಧಾನ ಕಾರ್ಯದರ್ಶಿ ಕೆ ಶ್ರೀನಿವಾಸ್ ಗೌಡ, ಖಜಾಂಚಿ ಟಿಎಂ ಅಶೋಕ್ ಮತ್ತು ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಆರ್ ಮುರಳೀಧರ್, ಹರೀಶ್ ಕುಮಾರ್ ವಿ ಚನ್ನೇಗೌಡ ಹಾಗೂ ರಾಜ್ಯ ಪ್ರತಿನಿಧಿಯಾಗಿ ಕೃಷ್ಣಪ್ಪ ವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರಾದ ಮಾನ್ಯ ಶ್ರೀ ಚಿನ್ನಪ್ಪರವರು, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ರಮೇಶ್, ಕೃಷಿಕ ಸಮಾಜದ ವಿವಿಧ ತಾಲೂಕುಗಳ ನಿರ್ದೇಶಕರುಗಳಾದ ಮಲ್ಲಿಕಾರ್ಜುನಯ್ಯ, ಜಗದೀಶ್, ವಸಂತಕುಮಾರ್, ಮುನಿರಾಜು, ಡಿಎಸ್ ಪ್ರಧಾನ ಕಾರ್ಯದರ್ಶಿ ಜಿಆರ್ ಶಿವಕುಮಾರ್, ಬೆಟ್ಟ ಹಲಸೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಎಂ ನಾಗೇಶ್, ಮುಖಂಡರಾದ BN Srinivas, BS Narayanagowda, BL Manjunath, B Devanathagowda, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಬಿಆರ್ ಪ್ರವೀಣ್ ಮತ್ತಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜದ ವತಿಯಿಂದ ಬೆಂಗಳೂರು ನಗರ ಜಿಲ್ಲೆ ಮತ್ತು ಗ್ರಾಮಾಂತರ ಜಿಲ್ಲೆ ಚುನಾವಣೆ ಇತ್ತು. ಈ ನಗರ ಜಿಲ್ಲೆ ಚುನಾವಣೆ ಆಗಬೇಕಾದ್ರೆ ಮೊದಲು ತಾಲೂಕುಗಳಲ್ಲಿ ಗೆಲ್ಲಬೇಕು. ನಗರ ಜಿಲ್ಲೆಯಲ್ಲಿ ಸುಮಾರು ಒಂದು 5 ತಾಲೂಕು ಇತ್ತು. 5 ತಾಲೂಕಿಂದ ಎಲ್ಲ ಗೆದ್ದ ಪ್ರತಿನಿಧಿಗಳಲ್ಲಿ 15 ಜನದಲ್ಲಿ ಒಬ್ಬರು ಜಿಲ್ಲಾ ಪ್ರತಿನಿಧಿ, ಒಬ್ಬರು ಅಧ್ಯಕ್ಷರು ಆಯ್ಕೆಯಾಗಿ ಬಂದಿರ್ತಾರೆ. ಅದೇ ರೀತಿ ಗ್ರಾಮಾಂತರ ಜಿಲ್ಲೆಯಿಂದನೂ ಸಹ 5 ತಾಲೂಕುಗಳಿಂದ 15 ಜನದಲ್ಲಿ ಅಧ್ಯಕ್ಷರು ಮತ್ತು ಜಿಲ್ಲಾ ಪ್ರತಿನಿಧಿ ಹಾಗೂ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಹಾಗೂ ಖಜಾಂಚಿ, ಈ 4 ಜನ ಆಯ್ಕೆಯಾಗಿ ಬಂದಿರ್ತಾರೆ. ಅದರಲ್ಲಿ ರಾಜ್ಯಕ್ಕೆ ಜಿಲ್ಲಾ ಪ್ರತಿನಿಧಿ, ಅಧ್ಯಕ್ಷರು ಆಗಿ ಬಂದಿದ್ದಾರೆ. ಸೊ ನಾವಿಲ್ಲಿ ಅಧ್ಯಕ್ಷರು ಯಾರಾಗಿರ್ತೀರಿ ಮತ್ತು ರಾಜ್ಯ ಪ್ರತಿನಿಧಿ ಆಗಿರ್ತೀರಿ, ಇವರು ನಾವು ಮತ್ತು ಸ್ಟೇಟ್ ಕಮಿಟಿಗೆ, ಅಂದರೆ ರಾಜ್ಯ ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜಕ್ಕೆ ಕಾರ್ಯಕಾರಿ ಸಮಿತಿಗೆ ಬರ್ತೀವಿ. ಇಲ್ಲಿ 60 ಜನ, 30 ತಾಲೂಕಿಂದ ಇಬ್ಬಿಬ್ಬರು ಅಂತೆ 60 ಜನ ಬರ್ತೀವಿ. ಈ 60 ಜನದಲ್ಲಿ ಒಬ್ಬರನ್ನ ಕೃಷಿ ಮಂತ್ರಿಗಳು CM ಅವರ ಆದೇಶದ ಮೇರೆಗೆ ಅಧ್ಯಕ್ಷರನ್ನಾಗಿ, ಕಾರ್ಯಕಾರಿ ಆಡಳಿತ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರೆ. ಈ ಪ್ರಕ್ರಿಯೆ ಇವತ್ತು ನಡೆದಿದೆ. ಕೃಷಿಕ ಸಮಾಜ ಒಂದು ಸರ್ಕಾರದ ಅಂಗಸಂಸ್ಥೆ. ಇದು ನೇರವಾಗಿ ರೈತರಿಗೆ ಸರ್ಕಾರದಿಂದ ಮತ್ತು ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಸರ್ಕಾರದ ಈ ಎಲ್ಲ ಇಲಾಖೆಗಳ ಏನೇನು ಸೌಕರ್ಯಗಳು ಸಿಗುತ್ತೆ, ಸರ್ಕಾರದ ಈಗ ಸಬ್ಸಿಡಿ ರಿಯಾಯಿತಿ ದರದಲ್ಲಿ ಸಿಗುವಂಥ ಔಷಧಗಳಿರ್ಬೋದು, ಬೀಜಗಳಿರ್ಬೋದು, ಮತ್ತು ಯಂತ್ರೋಪಕರಣಗಳು, ಆಧುನಿಕ ಯಂತ್ರೋಪಕರಣಗಳು, ಇಂಥದ್ದೆಲ್ಲ ಬಂದದ್ದನ್ನು ರೈತರಿಗೆ ತಲುಪಿಸುವಂಥ ಇದಾಗಿದೆ. ಅಲ್ಲಲ್ಲಿ ನಾವು ಕ್ಷೇತ್ರೋತ್ಸವವನ್ನು ಮಾಡ್ತೇವೆ. ಹಾಗಾಗಿ ಮತ್ತು ಸಿರಿಧಾನ್ಯ ಮೇಳಗಳು ಮಾಡ್ತಾಯಿದ್ದೀವಿ. ಕೃಷಿ ಆಮೇಲೆ ಅಧ್ಯಯನ ಪ್ರವಾಸಗಳನ್ನು ಸಹ ನಮ್ಮ ಕೃಷಿಕ ಸಮಾಜದಿಂದ ಮಾಡ್ತಾಯಿದ್ದೀವಿ. ಇದು ನಮ್ಮ 30 ತಾಲೂಕುಗಳಲ್ಲೂ, 30 ಜಿಲ್ಲೆಗಳಲ್ಲೂ, ಅಲ್ಲಲ್ಲೇ ತಾಲೂಕುಗಳಲ್ಲೂ ಸಹ ನಿವೇಶನಗಳಿದೆ, ಕಟ್ಟಡಗಳಿದೆ. ಕೃಷಿಕ ಸಮಾಜದಿಂದ ಪ್ರತಿ ಕೃಷಿಕ ಸಮಾಜಕ್ಕೆ ಅನುದಾನ 1 ಲಕ್ಷ ರೂಪಾಯಿ ಪ್ರತಿ ವರ್ಷ ಕಳಿಸ್ಕೊಡ್ತೇವೆ. ತಾಲೂಕುಗಳಿಗೆ 50,000 ಕೊಡ್ತೇವೆ. ಅದು ಕೃಷಿ ಇಲಾಖೆ ಜೊತೆ ಒಳಗಡೆ ಸೇರಿ ರೈತರ ಪರ ಕಾರ್ಯಕ್ರಮಗಳು ಮಾಡೋದಕ್ಕೆ. ಕಟ್ಟಡ ಕಟ್ಟೋದಕ್ಕೂ ಅಷ್ಟೇ ತಾಲೂಕುಗಳಲ್ಲಿ 15 ಲಕ್ಷ ರೂಪಾಯಿಗಳು ಕೊಡ್ತಾಯಿದ್ದೀವಿ. ಜಿಲ್ಲೆ ಮಟ್ಟದಲ್ಲಿ 25 ಲಕ್ಷ ರೂಪಾಯಿಗಳು ಅವರಿಗೆ ಕಟ್ಟಡ ನಿವೇಶನ ಮತ್ತು ಕಟ್ಟಡ ಕಟ್ಟೋದಕ್ಕೆ ಕೊಡ್ತಾಯಿದ್ದೀವಿ. ಈ ರೀತಿಯಾಗಿ ಕೃಷಿ ಇಲಾಖೆಯ ಜೊತೆಗೂಡಿ ಕೃಷಿಕ ಸಮಾಜ ಕೆಲಸ ನಿರ್ವಹಿಸ್ತಾ ಇದೆ.
ಈ ಕೃಷಿಕ ಸಮಾಜದಲ್ಲಿ
ಇದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಇದು ಎಂ.ಇ. ರಾಜಶೇಖರನ್ ಅವರ ಕಾಲದಲ್ಲಿ ಸರ್ಕಾರದಿಂದ ಲೀಸಿಗೆ ತಗೊಂಡು ಮಾಡಿತ್ತು. ನಾವು ತೆರಿಗೆ ಕಟ್ಕೊಂಡು ಬರ್ತಾಯಿದ್ವಿ. ನಮಗೆ ಒಂದು ಸರ್ಕಾರದ ಒಂದು ರೈತರ ಸಂಸ್ಥೆ ಅಂತಂತ ಹೇಳ್ಬಿಟ್ಟು ಒಂದು 2,000ದಿಂದ 3,000 ರೂಪಾಯಿ ತೆರಿಗೆ ಕಟ್ಟೋಕ್ಕೆ 15ರ ತನಕ ಕಟ್ತಾ ಇದ್ವಿ. 16ನೇ ವರ್ಷದಿಂದ 2016-17ರಿಂದ PWD ಅವರು ನಮ್ಮ ಹತ್ರ ತೊಗೊಂಡಿದ್ದಿಲ್ಲ.
ಹ್ಞೂ.
ಎಷ್ಟು ಸಲ ಹೋದ್ರೇನು ಟ್ಯಾಕ್ಸ್ ಕಟ್ಟಿಸ್ಕೊಂಡಿಲ್ಲ. ಒಂದೇ ಸಲ ಈಗ 119 ಕೋಟಿ ರೂಪಾಯಿ, 119 ಕೋಟಿ ಹಾಕಿದ್ದಾರೆ.
ಓ. ಹ್ಞೂ, thanks.
ಅದು ಬಡ್ಡಿ ಎಲ್ಲ ಸೇರಿ ಈಗ 123 ಕೋಟಿ ಆಗಿದೆ.
ಹ್ಞೂ ಹ್ಞೂ.
ಸೊ ಹಾಗಾಗಿ ಅದು ನಾವು ರೈತರ ಸಂಸ್ಥೆ, ಇದು ವ್ಯಾಪಾರಸ್ಥರ ಸಂಸ್ಥೆ ಅಲ್ಲ. ನಾವು ರೈತರ ಪರ, ರೈತರಿಗೆ ಪರ ಕೆಲಸಗಳು ಮಾಡ್ತಾಯಿದ್ದೀವಿ. ಇದು ರೈತರಿಗೋಸ್ಕರನೇ ದುಡ್ಡು ಹೋಗ್ತಾ ಇದೆ ಅಂಥೇಳಿ ಸರ್ಕಾರದ ಮುಂದೆ ಹೋಗಿದ್ದೀವಿ. ಮುಖ್ಯಮಂತ್ರಿಗಳು ಮತ್ತು ಕೃಷಿ ಮಂತ್ರಿಗಳು, PWD ಮಂತ್ರಿಗಳು ಎಲ್ಲ. ಅದು ಒಂದು ಹಂತ ಹಂತವಾಗಿ ಬಂದು ಈಗ PWD ಮಿನಿಸ್ಟ್ರಲ್ಲಿದೆ. ಅದು ಕ್ಯಾಬಿನೆಟಿಗೆ ಬರಬೇಕು, ಕ್ಯಾಬಿನೆಟಲ್ಲಿ ಚರ್ಚೆ ಆಗಬೇಕು. ಅದು ಒಂದು ದೊಡ್ಡ ಸಮಸ್ಯೆ ಆಗಿ ಕಾಡ್ತಾ ಇದೆ.
ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದಾರೆ ಅದನ್ನು.
ಮಾಡಿಕೊಂಡಿದ್ದೀವಿ.
ಹ್ಞೂ.
ಸರ್ಕಾರನೂ ಪರಿಶೀಲನೆ ಮಾಡೋಣ ಅಂತ ಹೇಳ್ಬಿಟ್ಟು.
ಭರವಸೆ ಕೊಟ್ಟಿದೆ.
ರವಿಕುಮಾರ್.
ಮಂಜುನಾಥ್ ಗೌಡರು.
ಕೃಷಿಕ ಸಮಾಜದ ಏನೋ ಒಂದು ಚುನಾವಣೆ ನಡೀತು. ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಅವಿರೋಧವಾಗಿ ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಗಳು, ಜಿಲ್ಲಾ ಪ್ರತಿನಿಧಿ, ಇವರೆಲ್ಲ ಆಯ್ಕೆ ಆಗಿದ್ದಾರೆ, ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಸೊ ಇನ್ನು ಮುಂದೆ ಈ ಹೊಸ ಕಮಿಟಿ ಜೊತೆಗೆ, ಹೊಸ ಬಾಡಿ ಜೊತೆಗೆ ಕೃಷಿ ಇಲಾಖೆ ಒಟ್ಟಾಗಿ ಕೆಲಸ ಮಾಡಿ ಕೃಷಿಕರಿಗೆ ಇನ್ನೂ ಹೆಚ್ಚು ಅವ್ರಿಗೆ ಸವಲತ್ತುಗಳನ್ನು ಕೊಡುವ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗ್ತೀವಿ ಅಂತ ನಾನು ಈ ಮೂಲಕ ನಾನು ಕಲಾವತಿ, ಜಂಟಿ ಕೃಷಿ ನಿರ್ದೇಶಕರು, ಬೆಂಗಳೂರು ಜಿಲ್ಲೆ.
ಹೆಸರು? Thank you.
ಕೃಷಿ ಸಮಾಜನ ಇವತ್ತು ಏನು ಚುನಾವಣೆ ನಡೀತು, ಅದರಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀವಿ ಅವಿರೋಧವಾಗಿ. ಮತ್ತು ನಮ್ಮ ನಗರ ಜಿಲ್ಲೆಯವರು ಕೂಡ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ. ಮತ್ತು ನಮ್ಮ ಒಂದು ಕೃಷಿ ಸಮಾಜ ಒಂದು ಕಾರ್ಯವೈಖರಿ ಬಗ್ಗೆ ಹೇಳಬೇಕು ಅಂದರೆ, ನಾವು ಸರ್ಕಾರಕ್ಕೆ ಮತ್ತು ರೈತರಿಗೆ ಸೇತುವೆಯಾಗಿ ಕೆಲಸ ಮಾಡ್ತಾಯಿದ್ದೀವಿ. ಏನೋ ರೈತರದ್ದು ಒಂದು ಸಮಸ್ಯೆಗಳಿದ್ದು ಕೂಡ ನಾವು ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ, ಆ ಸಮಸ್ಯೆಗಳನ್ನ ಸರ್ಕಾರಕ್ಕೆ ತಿಳಿಸಿ, ಅದು ಏನು ಪರಿಹಾರ ಕೊಡಬೇಕು ಕೊಡಿಸೋಂಥ ಕಾರ್ಯಕ್ರಮದಲ್ಲಿ ನಾವು ತುಂಬ ವರ್ಷಗಳಿಂದಲೂ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀವಿ. ಮತ್ತು ನಮ್ಮ ಚುನಾವಣೆ ಪ್ರಕ್ರಿಯೆ ಕೂಡ ತುಂಬ ಆರಾಮದಾಯಕವಾಯಿತು. ಅವಿರೋಧವಾಗಿ ಎಲ್ಲ ಆಯ್ಕೆ ಆಗಿದ್ದರೆ ಅವ್ರಿಗೆಲ್ಲ ನಾನು ಧನ್ಯವಾದಗಳು ಹೇಳ್ತೀನಿ, ಶುಭಾಶಯಗಳು ಕೋರ್ತೀನಿ. ಇಷ್ಟು ಹೇಳಿ ನಾನು ಎರಡು ಮಾತು.
ನಿಮ್ಮ.